ಶ್ರೀನಿವಾಸಪುರ ನೌಕರರ ಸಂಘದ ಪದಗ್ರಹಣ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಶಾಖೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಪದಗ್ರಹಣ ಮತ್ತು ನಿರ್ದೇಶಕರುಗಳಿಗೆ ಸ್ವಾಗತ ಸಮಾರಂಭ ಕಾರ್ಯಕ್ರಮವನ್ನು ಪಟ್ಟಣದ ನೌಕರರ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಭೈರೇಗೌಡ ಮಾತನಾಡಿ, ದಿವಂಗತ ಸೊಣ್ಣಪ್ಪ ರೆಡ್ಡಿ ರವರು ಬಹಳಷ್ಟು ಶ್ರಮಪಟ್ಟು ನೌಕರರ ಭವನ ನಿರ್ಮಾಣ ಮಾಡಿದ್ದು ಅವರಿಗೆ ನಮಿಸುತ್ತೇನೆ. ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ನನ್ನ ಕೈಲಾದಷ್ಟು ಕೆಲಸ ಮಾಡಲು ಸಂಘದ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು ಹಾಗೂ ಸದಸ್ಯರ ಮಾರ್ಗದರ್ಶನದಂತೆ ಎಲ್ಲ ಕೆಲಸ ನಿರ್ವಹಿಸೋಣ. ಅದೇ ರೀತಿಯಾಗಿ ತಾಲೂಕಿನ ಯಾವುದೇ ಇಲಾಖೆಗಳಲ್ಲಿ ವಯೋನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರಿಗೆ ತಿಂಗಳು ಅಂತ್ಯದ ಮೂವತ್ತನೇ ತಾರೀಕಿನಂದು ಸಂಜೆ ಐದು ಗಂಟೆಗೆ ನೌಕರರ ಭವನದಲ್ಲಿ ಸನ್ಮಾನ ಮಾಡಿ ಸಂಘದ ವತಿಯಿಂದ ಬೀಳ್ಕೊಡುಗೆ ನೀಡಬೇಕು. ತಾಲೂಕಿನ ಎಂಟನೇ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಏಳು ಅಧ್ಯಕ್ಷರ ಮಾರ್ಗದರ್ಶನದ ಹಾಗೂ ಅವರ ಸಲಹೆಗಳು ಸದಾ ಬಹಳ ಮುಖ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಎಲ್ಲ ನಿರ್ದೇಶಕರಿಗೆ, ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. Venkat, N K S T four news, Kolar.
M V Srinivasa Iyengar ಅವರು ಪ್ರಾರಂಭ ಮಾಡಿದಂತ ಸಂಘ ಇದು ಸಾವಿರದ ಒಂಬೈನೂರ ಇಪ್ಪತ್ತರಿಂದ. ಇವತ್ತು ರಾಜ್ಯದಲ್ಲಿ ಏನು ಆರು ಲಕ್ಷ ನೌಕರರನ್ನ ಒಳಗೊಂಡಿರ್ತಕ್ಕಂಥ ಏಕೈಕ ಮಾತೃ ಸಂಘ ಮತ್ತು ದೊಡ್ಡ ಸಂಘ ಸರ್ಕಾರಿ ನೌಕರರ ಸಂಘ. ಇದರಲ್ಲಿ ನಾನು ಶ್ರೀನಿವಾಸಪುರ ತಾಲೂಕಿನಲ್ಲಿ ನಾನು ಎಂಟನೇ ಅಧ್ಯಕ್ಷ ಸ್ಥಾನವನ್ನ ಇವತ್ತು ನಾನು ಪದಗ್ರಹಣ ಮಾಡೋದ್ರ ಮುಖಾಂತರ ನಾನು ಅಲಂಕರಿಸಿದ್ದೀನಿ. ಇದುವರೆಗೂ ಏನು ಏಳು ಜನ ಅಧ್ಯಕ್ಷರುಗಳು ಈ ಸಂಘಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎಲ್ಲರೂ ಕೂಡ. ಅದರಲ್ಲೂ ನಾನು ಇವತ್ತು ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು ದಿವಂಗತ ಸೊನ್ನಪ್ಪ ರೆಡ್ಡಿ ಅವರನ್ನ ಮತ್ತು ಅವರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬೈ ಬೈರಾರೆಡ್ಡಿ ಅವ್ರನ್ನ, ದಿಬ್ಬಾಲ ಬೈರಾರೆಡ್ಡಿ ಅವ್ರನ್ನ ನಾನು ನೆನೆಸ್ಕೊಳ್ಳಬೇಕು. ಅವರ ಜೊತೆಯಲ್ಲಿ ಇವತ್ತು ಕೂಡ ನಿವೃತ್ತ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಅವರನ್ನ ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಾಗ್ತದೆ. ಕಾರಣ ಇಷ್ಟೇ, ಈ ಒಂದು ಜಾಗವನ್ನ ಏನು ಇವತ್ತು ನೌಕರ ಭವನವನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಇದಕ್ಕೆ ಎಲ್ಲರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅದರಲ್ಲೂ ಕೂಡ ನಮ್ಮ ದಿವಂಗತ ಸೊನ್ನಪ್ಪ ರೆಡ್ಡಿ ಅವರು ಬಹಳ ಶ್ರಮವನ್ನು ವಹಿಸಿ ಈ ಸ ಈ ಒಂದು ನಿವೇಶನವನ್ನ ಮಂಜೂರು ಮಾಡಿಸಿಕೊಂಡು ಈ ಸ್ಥಳದಲ್ಲಿ ಶ್ರೀನಿವಾಸಪುರ ಹೃದಯ ಭಾಗದಲ್ಲಿ ಒಂದು ನೌಕರ ಭವನವನ್ನ ಕಟ್ಟಿದಾರಲ್ಲ, ಹಾಗಾಗಿ ಅವರನ್ನ ನಾವು ಆ, ಜನಮಾನಸದಲ್ಲಿ ನಾವು ನೆನೆಸ್ಕೊಳ್ಳಬೇಕು. ಅವ್ರ ಹೆಜ್ಜೆ ಗುರುತು ಅಂತಕ್ಕಂಥದನ್ನ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಅವ್ರ ಫೋಟೋ ನನಗೆ ಸಿಗ್ಲಿಲ್ಲ. ಅವ್ರ ಮಗ ಮಂಜುನಾಥ್ ರೆಡ್ಡಿ ಅವರಿಗೆ ನಾನು ಎರಡ್ ಮೂರು ಸಾರಿ ಫೋನ್ ಮಾಡಿ ಆ ಫೋಟೋವನ್ನು ಇಲ್ಲಿ ಹಾಕ್ಬೇಕು ಅಂತೇಳಿ ನಿನ್ನೆ ಆ ಫೋಟೋವನ್ನ ಇಲ್ಲಿ ಬೆಂಗಳೂರಿಗೆ ಹೋಗಿ ಆ ಫೋಟೋ ಮಾಡಿಸ್ಕೊಂಡು ಬಂದು ನಾನು ಇವತ್ತು ಅವರಿಗೆ ಪೂಜೆ ಮಾಡೋದ್ರ ಮುಖಾಂತರ ನಾನು ಈ ಸಂಘದ ಅಧ್ಯಕ್ಷ ಸ್ಥಾನವನ್ನ ನಾನು ಅಲಂಕರಿಸೋದಕ್ಕೆ ನಾನು ಈ ನೌಕರ ಭವನಕ್ಕೆ ಬರೋದಕ್ಕೆ ನಾನು ಬಹಳ ಖುಷಿ ಪಟ್ಟು ನಾನು ಬಂದಿದ್ದೀನಿ. ಬಂಧುಗಳೇ, ಏನು ಇಪ್ಪತ್ನಾಲ್ಕು ಇಲಾಖೆಗಳು, ಮೂವತ್ತೆರಡು ಜನ ನಿರ್ದೇಶಕರುಗಳು, ಬಹಳ ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ. ತಾವೆಲ್ಲ ಕೂಡ ತಮ್ಮ ತಮ್ಮ ಇಲಾಖೆಗಳಿಂದ ತಾವೆಲ್ಲ ಕೂಡ ಆಯ್ಕೆಯಾಗಿ ಬಂದಿದ್ದೀರಿ. ಸಮಸ್ಯೆಗಳು ಸಾಕಷ್ಟು ಇರ್ತವೆ, ಸಾಕಷ್ಟು ಸಮಸ್ಯೆಗಳು ಸಾಕಷ್ಟು ಉದ್ಭವ ಆಗ್ತಾ ಇರ್ತವೆ. ಆ ಸಮಸ್ಯೆಗಳನ್ನೆಲ್ಲವನ್ನ ಕೂಡ ಪರಿಹರಿಸಿಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಒಬ್ಬ ಮೇಲಲ್ಲ, ನಮ್ಮೆಲ್ಲರ ಮೇಲೆ ಕೂಡ ಇದೆ. ಅಂದ್ರೆ ಸಂಘದ ಮೇಲಿದೆ. ಆ ಸಂಘ ಯಾರು ಅಂತಂದ್ರೆ ನಾವೆಲ್ಲ ಕೂಡ ಸೇರಿ ಸಂಘ. ಹಾಗಾಗಿ ಈ ಒಂದು ಸಂಘದಲ್ಲಿ ನೀವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನ, ಸಲಹೆ ಮತ್ತು ಎಲ್ಲಾ ರೀತಿಯ ಒಂದು ಸಲಹೆ ಸೂಚನೆಗಳನ್ನ ನಾನು ಸ್ವೀಕರಿಸಕ್ಕೆ ಸದಾ ಸಿದ್ಧನಿದ್ದೀನಿ. ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಯಾವುದೇ ನೌಕರರಿಗೆ ಸಮಸ್ಯೆ ಬಂದಾಗ ಸಂಘ ಅಲ್ಲಿರ್ಬೇಕು ಅಂತಕ್ಕಂಥದ್ದು ನನ್ನ ಸಂಕಲ್ಪ. ಆ ಆ ವ್ಯಕ್ತಿ ಜೊತೆಯಲ್ಲಿ, ಆ ಒಬ್ಬ ನೌಕರನ ಜೊತೆಯಲ್ಲಿ ನಾವಿರ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ನಾನು ಕೂಡ ಹತ್ತು ವರ್ಷಗಳಿಂದ ನಾನು ಈ ನೌಕರ ಸಂಘದಲ್ಲಿ ನಾನು ಒಬ್ಬ ನಿಮ್ಮ ತರ ಒಬ್ಬ ನಿರ್ದೇಶಕನಾಗಿ, ಈಗಾಗಲೇ ಕೆಲವು ನಿರ್ದೇಶಕರು ಮೂರು ಬಾರಿ ಆಯ್ಕೆ ಆಗಿದ್ದಾರೆ. ಆ ಮೂರು ಬಾರಿ ಆಯ್ಕೆ ಆಗಿರ್ತಕ್ಕಂಥದ್ರಲ್ಲಿ ನಮ್ಮ ಎಂ ಎಂ ವೆಂಕಟೇಶ್ ಸರ್ ಅವರು ಮೂರು ಬಾರಿ ಸಂಘಕ್ಕೆ ನನ್ನ ಜೊತೆಯಲ್ಲಿ ಆಯ್ಕೆ ಆಗಿರ್ತಕ್ಕಂಥವ್ರು. ಆಮೇಲೆ ಅವ್ರ ಅವ್ರ ಜೊತೆಯಲ್ಲಿ ನಮ್ಮ ಜುನೇದ್ ಅವರು, ಆಮೇಲೆ ಹೊಸದಾಗಿ ಬಂದಿರತಕ್ಕಂಥವ್ರು ಕೆಲವರು ಇದ್ದೀರಿ. ಸಂಘದ ಒಂದು ಆ ಏನು ಅರಿವು ಅಂದ್ರೆ ಸಂಘದ ಏನು ಅಳಿವು ಉಳಿವು ಏನಿದೆ ಇವತ್ತು ನಮ್ಮ ವೆಂಕಟರೆಡ್ಡಿ ಸರ್ ಅವರು ಮಧ್ಯದಲ್ಲಿ ಒಂದು ವರ್ಷ ಡ್ರಾಪ್, ಒಂದು ಐದು ವರ್ಷ ಡ್ರಾಪ್ ಆಗಿದ್ರು. ಅವರು ಕೂಡ ಹತ್ತು ವರ್ಷಗಳಿಂದ ಸಂಘದಲ್ಲಿ ನಿರಂತರವಾಗಿ ಬರ್ತಾರೆ. ಅವರು ಒಂದ್ಸಾರಿ ರಾಜ್ಯ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಎಲ್ಲರನ್ನ ಕೂಡ ಅನುಭವ ಇದೆ. ಈ ಅನುಭವವನ್ನ ನನ್ನ ಜೊತೆಯಲ್ಲಿ ನೀವು ಕೂಡ ಹಂಚಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಬಲಿಷ್ಠವಾಗಿರ್ತಕ್ಕಂಥ ಸಂಘವನ್ನ ಒಂದು ಕಟ್ಟಬೇಕಾಗಿದೆ. ಆ ಸಂಘದ ಒಂದು ಚಟುವಟಿಕೆಗಳು ವಿಭಿನ್ನವಾಗಿ ಇರಬೇಕಾಗ್ತದೆ. ಇದು ನಮ್ಮೆಲ್ಲರ ಭವನ. ಇದು.